ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲು ಅವರವರೇ ತೀರ್ಮಾನ ಮಾಡ್ಕೋಬೇಕು ಎಷ್ಟು ಸೀಟ್ ಬರ್ತವೆ ಭಾರತೀಯ ಜನತಾ ಪಕ್ಷಕ್ಕೆ ಅಂತ. ಏಕೆಂದರೆ ಒಬ್ಬರು ಒಂದು ಫಿಗರ್ ಹೇಳಿದರೆ ಇನ್ನೊಬ್ಬರು ಇನ್ನೊಂದು ಫಿಗರ್ ಹೇಳ್ತಾರೆ. ಉದಾಹರಣೆಗೆ ಹೇಳ್ತೇನೆ, ಗಾಜಿಯಾಬಾದ್ನಲ್ಲಿ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿ ಮಾಡಿದರು. ಅದರ ಕುರಿತಾಗಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅವರು ಹೇಳ್ತಾರೆ 150 ಸೀಟನ್ನು ಭಾರತೀಯ ಜನತಾ ಪಕ್ಷ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ದಾಟಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು 15 ದಿವಸದ ಹಿಂದೆ ನಾನು 180 ಸೀಟ್ ಹತ್ರ ಬರ್ಬೋದು, 180 185ರ ಆಸ್ಪಾಸ್ ಬರುತ್ತೆ ಅಂತ ಲೆಕ್ಕಾಚಾರ ಮಾಡಿದ್ದೆ. ಈಗ ನನಗೆ ಬಂದಿರುವಂಥ ಬೇಹುಗಾರಿಕೆ ಮಾಹಿತಿಗಳ ಪ್ರಕಾರ, ನಮ್ಮ ಸಮೀಕ್ಷೆಗಳ ಪ್ರಕಾರ 150ನ್ನೇ ದಾಟಲ್ಲ ಅದು ಅಂತ ಸ್ವತಃ ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದ ಗಾಜಿಯಾಬಾದಲ್ಲಿ ಹೇಳಿದರು. ಅಖಿಲೇಶ್ ಯಾದವ್ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಪ್ರಶ್ನೆ ಕೇಳಿದ ಉತ್ತರ ಅವರು. ಇನ್ನು ಪ್ರಿಯಾಂಕಾ ವಾಡ್ರಾ ಅವರು ಅದೇ ಉತ್ತರ ಪ್ರದೇಶದಲ್ಲಿ ಸಹರನ್ಪುರ್ ಅನ್ನುವಂಥ ಜಾಗದಲ್ಲಿ ರ್ಯಾಲಿ ಮಾಡ್ತಾ ಇದ್ರು. ಅಲ್ಲಿ ಅವರು ಹೇಳ್ತಾರೆ, ನ್ಯಾಯಸಮ್ಮತವಾಗಿ ಚುನಾವಣೆ ನಡೆದ್ರೆ, EVM hack ಮಾಡದೆ ಹೋದರೆ ಭಾರತೀಯ ಜನತಾ ಪಕ್ಷ 180ರ ಗಡಿಯನ್ನು ಮೀರೋದಿಲ್ಲ, 180 ಸೀಟ್ ಬರುತ್ತೆ ಅದಕ್ಕೆ ಅಂತ. ಇವರು 150 ಅಂತಾರೆ, ಅವರು 180 ಅಂತಾರೆ. EVM machine hack ಆಗದೆ ಹೋದರೆ ಅಂತಾರೆ. ಇವ್ರಿಗೆ ಯಾವಾಗ EVM machine hack ಆಗತ್ತೆ ಅಂದರೆ, ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷ ಸೋಲುತ್ತೋ ಅವಾಗ EVM machine hack ಆಗುತ್ತೆ. ಯಾವಾಗ ಯಾವಾಗ ತೆಲಂಗಾಣ, ಕರ್ನಾಟಕ ಬೇರೆ ಬೇರೆ ಕಡೆ ಗೆಲ್ಲತ್ತೋ ಕಾಂಗ್ರೆಸ್ಸು, ಅವಾಗ EVM machine ಸರಿ ಇರುತ್ತೆ. ತಮಗೆ ಹೇಗೆ ಬೇಕೋ ಹಾಗೆ ಅನುಕೂಲ ಸಿಂಧುವಾಗಿ ಮಾತನಾಡುವಂಥದ್ದನ್ನು ಇವರು ರೂಢಿಸ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಹಾಗಾದರೆ ಇನ್ನು ಮೂರನೇದವ್ರು ಹೇಳ್ತೇನೆ, ಮೂರನೇದವರು Siddaramaiah ನವರು. Siddaramaiah ನವರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷದವರು ಏನೇ ಹೇಳಿ 200 ಸೀಟ್ ದಾಟಲ್ಲ ಅವರು ಅಂತ ಅವ್ರು ಹೇಳ್ತಾರೆ. ಅವ್ರ ಲೆಕ್ಕದಲ್ಲಿ BJPಗೆ 200 ಸೀಟ್ ಬರುತ್ತೆ. ನನಗೆ ಮಜಾ ಅನಿಸೋದೇನೆಂದರೆ, BJPಗೆ ಎಷ್ಟು ಸೀಟ್ ಬರ್ತಾವಂತ ತೊಗೊಂಡು ನೀವೇನ್ರಿ ಮಾಡ್ತೀರಾ? ನಿಮ್ಮ ಪಕ್ಷಕ್ಕೆ ಎಷ್ಟು ಸೀಟ್ ಬರ್ತವೆ ಅನ್ನೋದನ್ನು ಮೊದಲು ಹೇಳಿ. ಅದನ್ನು ಹೇಳಲಿಕ್ಕೆ ಇವರು ಸಿದ್ಧರಿಲ್ಲ. ನಾವು ಇಷ್ಟು ಸೀಟ್ನಲ್ಲಿ ಬರ್ತೀವಿ, ಇಷ್ಟು ಗೆಲ್ತೀವಿ, ನಮ್ಮ ಒಕ್ಕೂಟ ಇಷ್ಟು ಗೆಲ್ಲತ್ತೆ ಅಂತ ಹೇಳಲಿಕ್ಕೆ ಇವ್ರು ತಯಾರಿನೇ ಇಲ್ಲ, ಫಿಗರೇ ಕೊಡ್ತಾ ಇಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಅಂತ. ಅವ್ರ ಸಂಕಟ ಏನು, 400 ಪಾರ್ 400 ಪಾರ್ ಅಂತ ಎಲ್ಲ ಕಡೆ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಸಂಚಲನೆ ಆಗಿಬಿಟ್ಟಿದೆ. 400 ಪಾರ್ ಆಗಿಬಿಟ್ರೆ ಏನು ಗತಿ ಅನ್ನೋದು ಅವ್ರ ಯೋಚನೆ ಆಗಿದೆ ವಿನಃ, ಹೇಗೆ ಭಾರತೀಯ ಜನತಾ ಪಕ್ಷವನ್ನು ಮಣಿಸಬೇಕು ಗೆಲ್ಲೋದ್ರಲ್ಲಿ, ಗೆಲ್ಲೋದಂತೂ ದಿಟ್ಟ ಅಂತ ಅವ್ರಿಗೆ ಗೊತ್ತು. ಎಷ್ಟು ಕಡಿಮೆ ಸೀಟಲ್ಲಿ ಗೆಲ್ತಾರೆ ಅನ್ನೋದು ಅವ್ರ ಲೆಕ್ಕಾಚಾರ. ದುರಂತ ನೋಡಿ, ಕಳೆದ ಬಾರಿ 2019ರಲ್ಲಿ ಒಟ್ಟು ಸೀಟ್ ಇಡೀ ದೇಶಾದ್ಯಂತ ಇವ್ರ ಸೀಟುಗಳ ಸಂಖ್ಯೆ ಒಟ್ಟು ಗೆದ್ದಿರೋದು 52 ಮಾತ್ರ. ಯೋಚನೆ ಮಾಡ್ರಿ, ಒಟ್ಟು 52 ಸೀಟು. ಆ 52ರಲ್ಲಿ 32 ಸೀಟುಗಳು ಕೇವಲ 3 ರಾಜ್ಯದಿಂದ ಬಂದಿರೋದು. ಯಾವುದು? ತಮಿಳುನಾಡು, ಕೇರಳ, ಪಂಜಾಬ್. ಉಳಿದ 20 ಸೀಟು ಇಡೀ ದೇಶಾದ್ಯಂತ ಚುನಾವಣೆಗೆ ನಿಂತು ಎಲ್ಲ ಕಡೆ ಸೋತು ಕೇವಲ 20 ಸ್ಥಾನಗಳನ್ನು ಮಾತ್ರ ಗಳಿಸಿರುವಂಥದ್ದು. ಅಂಥ ಹೀನಾತಿ ಹೀನ ಸ್ಥಿತಿಯಲ್ಲಿರುವಂಥ ಕಾಂಗ್ರೆಸ್ ಪಕ್ಷ. ಹಾಗಾದರೆ ಈ ಬಾರಿಯವರ ಸ್ಥಿತಿ ಹೇಗಿದೆ?
ತಮಿಳುನಾಡಿನಲ್ಲಿ ಇವತ್ತು ನಂಬರ್ 2 ಪಕ್ಷವಾಗಿ ಹೊರಹೊಮ್ತಾ ಇರೋದು ಯಾವುದಾದ್ರೂ ಇದ್ದರೆ ಅದು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ. ಅದರ ಕ್ರೆಡಿಟ್ ಏನಿದ್ರು ಅಣ್ಣಾಮಲೈ ಅವ್ರಿಗೆ ಹೋಗಬೇಕು. ಅದರ ಬಗ್ಗೆ ಈಗಾಗಲೇ ಬೇಕಾದ ಸಲ ಮಾತಾಡಿದೆ, ಮತ್ತೆ ಅದು ಚರ್ಚೆ ಮಾಡೋದು ಬೇಡ. ಇನ್ನು ಕೇರಳದಲ್ಲಿ ಶೂನ್ಯ ಸಂಪಾದನೆ ಇದ್ದಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ NarendraModi ಅವರು ನಿರಂತರವಾಗಿ ಅಲ್ಲಿ ಅನುಸಂಧಾನ ಮಾಡಿದ್ದರಿಂದಾಗಿ ಈಗ ಅಲ್ಲಿ ಅಕೌಂಟನ್ನು ತೆರೆಯುವುದು ಶತಸಿದ್ಧವಾಗಿಬಿಟ್ಟಿದೆ. ಮೂರನೇದಾಗಿ ಪಂಜಾಬ್, ಲಾಸ್ಟ್ ಟೈಮ್ ಇವ್ರು ಗೆದ್ಕೊಂಡ್ಬಂದಿರುವಂಥದ್ದು. ಪಂಜಾಬ್ನಲ್ಲಿ ಈ ಬಾರಿ ಹೇಗಿದೆ ಅಂದರೆ ಅಲ್ಲಿ ಆಮ್ ಆದ್ಮಿ ಪಕ್ಷದ ನೇತಾರನಾದಂಥ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಲ್ಲಿದ್ದಾರೆ. ಮನಸ್ಸೋ ಇಚ್ಛೆ ಅಧಿಕಾರ ನಡೆಸ್ತಾ ಇರೋದು ಭಗವಂತ್ ಸಿಂಗ್ ಮಾನ್. ಅಲ್ಲಿ ಭಾರತೀಯ ಜನತಾ ಪಕ್ಷ ಸರಿಯಾದಂಥ ಬೇಸನ್ನು ಇಟ್ಕೊಂಡಿರಲಿಲ್ಲ, ಮೂಲಾಧಾರ ಇರಲಿಲ್ಲ. ಆದರೆ ಈ ಬಾರಿ ಅಕಾಲಿ ದಳವನ್ನು ತೊರೆದದ್ದರಿಂದಾಗಿ ಒಂದನೇದ್ದು, ಎರಡನೇದು ಯಾರ್ಯಾರು ಕಾಂಗ್ರೆಸ್ಸಲ್ಲಿದ್ದರಲ್ಲ, ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಇದ್ದಾಗ ಸ್ಟಾಲ್ವರ್ಡ್ಸ್ ಅಂತ ಏನು ಹೇಳ್ತಾರೆ ರಾಜಕೀಯ ಭಾಷೆಯಲ್ಲಿ, ಸ್ಟಾಲ್ವರ್ಡ್ಸ್ ಅಂತಾರೆ, ಅವ್ರು ಯಾರಿದ್ರು ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. Old wine in a new bottle. ಅಧ್ಯಕ್ಷ ಯಾರು? ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಸುನಿಲ್ ಜಾಖಡ್ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಅಧ್ಯಕ್ಷ. ಅಂದರೆ ಇವರ ಒಟ್ಟು ಕಾಂಗ್ರೆಸ್ ಪಕ್ಷ ಏನಿತ್ತು ಸಂಪೂರ್ಣವಾಗಿ ಬಿಜೆಪಿಯಲ್ಲಿ ಮರ್ಜ್ ಆದ ಲೆವೆಲಲ್ಲಿ ಪಂಜಾಬ್ನಲ್ಲಿದೆ. ಪಂಜಾಬ್ನಲ್ಲಿ ಈ ಬಾರಿ ಯಾವುದಾದ್ರೂ ಮೆರೆಯುವ ಪಕ್ಷ ಆಗಿದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗಿದ್ದು ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಈ ಬಾರಿಯ ಚುನಾವಣೆಯಲ್ಲಿ ಗಮನಿಸಬೇಕಾಗತ್ತೆ. ಭಾಳ ಮುಖ್ಯವಾದಂಥ ವಿಷಯ, ಇನ್ನೂ ಯಾರಿಗೂ ಗೊತ್ತಿಲ್ಲ. It is a million dollar question. ಆದರೆ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿಗಿಂತ ಒಳ್ಳೆಯ ಫಲಿತಾಂಶವನ್ನು ಪಂಜಾಬ್ನಲ್ಲಿ ಪಡೆಯುವುದು ಶತಸಿದ್ಧ. ಎರಡನೇದು, ಕೇರಳದಲ್ಲಿ ಅಕೌಂಟ್ ತೆರೆಯುತ್ತೆ. ಇಲ್ಲಿ ಡಬಲ್ ಡಿಜಿಟ್ನಲ್ಲಿ ಸೀಟ್ಗಳು ಬರೋದು ತಮಿಳುನಾಡಿನಲ್ಲಿ ಖಚಿತವಾಗಿ ಹೋಗಿದೆ ಭಾರತೀಯ ಜನತಾ ಪಕ್ಷಕ್ಕೆ. ಅಂದರೆ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿ 303 ಸೀಟನ್ನು ಗಳಿಸಿತ್ತೋ ಅದಕ್ಕಿಂತ ಹೆಚ್ಚಿನ ಸಾಧನೆಯನ್ನು ಮಾಡುವುದಂತೂ 100ಕ್ಕೆ 100ರಷ್ಟು ಗ್ಯಾರಂಟಿ, ಅನುಮಾನವನ್ನೇ ಇಟ್ಕೋಬೇಕಾಗಿಲ್ಲ. ಇನ್ನು ಕಾಂಗ್ರೆಸ್ಸು ಎಲ್ಲಿ 32 ಸೀಟು ಚಂಕ್ ತಗೊಂಡಿತ್ತೋ ಅಲ್ಲಿ ಸೋಲನ್ನು ಕಾಣುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾದರೆ ಬೇರೆ ಕಡೆ ಎಲ್ಲಿಯಾದರೂ ಅನುಕೂಲ ಆಗೋದಿದ್ರೆ ಎಲ್ಲಿ ಅನುಕೂಲ ಆಗಬೇಕು? ಅದಕ್ಕೆ ತೆಲಂಗಾಣದಲ್ಲಿ ಅನುಕೂಲ ಆಗುವ ಸಾಧ್ಯತೆ ಇದೆ. ಏಕೆಂದರೆ ಅಲ್ಲಿ ಪ್ರಚಂಡ ಬಹುಮತದಿಂದ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದೆ ಕಾಂಗ್ರೆಸ್ ಪಕ್ಷ. ಗೆದ್ದ ಸಂದರ್ಭದಲ್ಲಿ ಯಾವ BRS Chandrashekhar ರಾಯರು, ಕೆ ಚಂದ್ರಶೇಖರ್ ಅವರು ಫಾರ್ಮ್ ಹೌಸಲ್ಲಿ ಕೂತ್ಕೊಂಡು ರಾಜಕೀಯ ನಡೆಸ್ತಾ ಇದ್ರು, ಅವರೀಗ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಮುಖ್ಯವಾಹಿನಿಯಲ್ಲಿ ಜಾಸ್ತಿ ಹೋರಾಟ ಪೈಪೋಟಿಯನ್ನು ಮಾಡ್ತಾ ಇಲ್ಲ. ಅಲ್ಲಿ ನೇರ ಹಣಾಹಣಿ ನೀಡಿರೋದು ಎರಡು ಪಕ್ಷಕ್ಕೆ, ಒಂದು ಕಾಂಗ್ರೆಸ್ಸು, ಇನ್ನೊಂದು BJP. ಎಲ್ಲೆಲ್ಲಿ BJP Congress ಮಧ್ಯೆ ಹಣಾಹಣಿ ಇದೆಯೋ ಅಲ್ಲೆಲ್ಲ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಆಕ್ರಮಣಕಾರಿ ಧೋರಣೆಯನ್ನು ತಳೀತಾ ಇದೆ. ನೀವು ಎಲ್ಲ ಕಡೆ ಗಮನಿಸ್ತಾ ಬಂದಿದ್ದೀರಿ. ತೆಲಂಗಾಣದಲ್ಲಿ ಒಂದಿಷ್ಟು ಸ್ಥಾನಗಳನ್ನು ಈ ಬಾರಿ ಕಾಂಗ್ರೆಸ್ ಹೆಚ್ಚುವರಿಯಾಗಿ ಗಳಿಸಬಹುದೇ ವಿನಃ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲಕಾರಿಯಾಗಿರುವಂಥ ಮತ್ತೆ ಉಳಿದ ಸ್ಟೇಟ್ಗಳು ಯಾವುವು ನೋಡ್ಲಿಕ್ಕೆ ಹೋದಾಗ ನಿಮ್ಗೆ ಇಮಿಡಿಯೇಟಾಗಿ ಕಣ್ಣಿಗೆ ಕಾಣಿಸುವುದು ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿ ಏನು 18 ಸೀಟ್ ತೊಗೊಂಡಿತ್ತು ಒಂದು 42ರಲ್ಲಿ ಭಾರತೀಯ ಜನತಾ ಪಕ್ಷ, ಈ ಬಾರಿ ಅದರ ಇನ್ನಿಲ್ಲದ ಹಾಗೆ ಅದಕ್ಕಿಂತ ಬಹಳ ಶರವೇಗದಲ್ಲಿ ಮುಂದೆ ಹೋಗ್ತಾ ಇದೆ. ಏಕೆಂದರೆ ಅಲ್ಲಿ ಅತಿ ಹೆಚ್ಚು ಆ್ಯಂಟಿ ಇನ್ಕಂಬನ್ಸಿ ಇದೆ ಒಂದನೇದ್ದು. ಎರಡನೇದ್ದು, ಸ್ವತಃ ಸೋದರಳಿಯ ಮಮತಾ ಬೇಗಂ ಮಧ್ಯೆ ಇನ್ನಿಲ್ಲದ ಹಾಗೆ ಆಂತರಿಕ ಸಂಘರ್ಷ ನಡೀತಾ ಇದೆ. ಸ್ವತಃ ಮುಸಲ್ಮಾನರು ಓಲೈಸುವ ನಿಟ್ಟಿನಲ್ಲಿ ಮಮತಾ ಬೇಗಂ ಇನ್ನಿಲ್ಲದ ಹಾಗೆ ಕಷ್ಟಪಡ್ತಾ ಇದ್ರು ಕೂಡ ಭಾರತೀಯ ಜನತಾ ಪಕ್ಷ ಈ ಬಾರಿ ಆಕ್ರಮಣಕಾರಿ ಚುನಾವಣೆ ಮಾಡ್ತಾ ಇರೋದ್ರಿಂದ ಮತ್ತು 7 ಹಂತಗಳಲ್ಲಿ ಚುನಾವಣೆಯಾಗಿ ಯಾವುದೇ ರೀತಿಯ ದೌರ್ಜನ್ಯ ಆಗಲಾರದ ಹಾಗೆ ನೋಡಿಕೊಳ್ಳುವಂಥ ವ್ಯವಸ್ಥೆ ಆಗಿರೋದ್ರಿಂದ ಭಾರತೀಯ ಜನತಾ ಪಕ್ಷ ನಂಬರ್ 1 ಸ್ಥಾನಕ್ಕೆ ಹೋಗುವುದಂತೂ ಪಶ್ಚಿಮ ಬಂಗಾಳದಲ್ಲಿ ದಿಟ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದರ ಜೊತೆ ಇನ್ನೊಂದು ಅಡ್ವಾಂಟೇಜನ್ನು ಭಾರತೀಯ ಜನತಾ ಪಕ್ಷಕ್ಕೆ ಮಹಾರಾಷ್ಟ್ರದಲ್ಲಿ ಹೋದ್ಸಲ ಅಲಯನ್ಸ್ ಇದ್ದಿದ್ದು ಯಾವುದು? ಶಿವಸೇನೆ ಮತ್ತು ಬಿಜೆಪಿ. ಲೋಕಸಭಾ ಚುನಾವಣೆ ಹೇಳೋದು ನಾವು, ವಿಧಾನಸಭೆದ ಆಮೇಲೆ ಮಾತಾಡೋಣ. ಈ ಬಾರಿ ಏನಾಗಿದೆ, ಮರಾಠಿ ಮಾಣುಸ್ ಏನಿದೆಯಲ್ಲ ಅದು ಇವ್ರ ಜೊತೆ ಸೇರ್ಕೊಂಡಿದೆ, ಅಜಿತ್ ಪವಾರ್ ಬಣ. ಈ ಕಡೆ ಏಕನಾಥ್ ಶಿಂದೆ ಬಣ, ಶಿವಸೇನೆಯ ಅಸಲಿ ಶಿವಸೇನೆ ಈಗ ಅದು ಕೂಡ ಭಾರತೀಯ ಜನತಾ ಪಕ್ಷ ಜೊತೆ ಸೇರ್ಕೊಂಡಿದೆ. ಭಾರತೀಯ ಜನತಾ ಪಕ್ಷ ಅಂತೂ ಮಹಾರಾಷ್ಟ್ರದಲ್ಲಿ ಒಳ್ಳೆಯ ಸಂಘಟನೆಯನ್ನು ಇಟ್ಕೊಂಡಿರುವಂಥದ್ದು. ಹೀಗಾಗಿ ಅಲ್ಲಿ ಮಹಾರಾಷ್ಟ್ರದಲ್ಲಿ ಸ್ವೀಪ್ ಮಾಡೋದು ಗ್ಯಾರಂಟಿ. ಎರಡನೇ ಅತಿ ಹೆಚ್ಚು ನಿಮಗೆ ಉತ್ತರ ಪ್ರದೇಶ ಬಿಟ್ಟರೆ ಎರಡನೇ ಅತಿ ದೊಡ್ಡ ರಾಜ್ಯವಾಗಿ ಅತಿ ಹೆಚ್ಚು ಸೀಟ್ ಇರೋದೇ ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರ ಗಮನಿಸಬೇಕಾದಂಥ ರಾಜ್ಯ. ಅದಾದಮೇಲೆ ಪಶ್ಚಿಮ ಬಂಗಾಳ ಬರುತ್ತೆ. ಈ ಮೂರೂ ಕಡೆ ಭಾರತೀಯ ಜನತಾ ಪಕ್ಷ ಈಗಾಗಲೇ ಮೇಲುಗೈಯನ್ನು ಸಾಧಿಸಿರುವುದರಿಂದ ಇವರು 180, 200, 150 ಅಂತ ನಂಬರ್ ಹೇಳ್ಕೊಂಡು ಓಡಾಡಬೇಕೇ ವಿನಃ ಇವ್ರಿಗೆ ಯಾವುದೇ ರೀತಿಯ ಲಾಭ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಪ್ಲಸ್ ಪಾಯಿಂಟ್ ಇವ್ರಿಗೆ ಏನಂದರೆ, ಕರ್ನಾಟಕದಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಮೊದಲಿನಷ್ಟು, ಹೋದ ಸಲ ಏನು 25+1 ಸುಮಲತಾ ಸೇರಿ 26 ಇತ್ತು, ಈ ಬಾರಿ ಆ ಮಟ್ಟಿನ ಗೆಲುವನ್ನು ಭಾರತೀಯ ಜನತಾ ಪಕ್ಷ ಸಾಧಿಸಲಿಕ್ಕೆ ಸಾಧ್ಯ ಆಗಲಾರದು. ಅಲ್ಲಿ ಒಂದು 2-3 ಸೀಟು ಕಾಂಗ್ರೆಸ್ ಗಳಿಸಬಹುದೇ ವಿನಃ ಬೇರೆ ಯಾವ ರಾಜ್ಯದಲ್ಲಿಯೂ ಇವರ ಅಸ್ತಿತ್ವವೂ ಕಾಣಿಸ್ತಾ ಇಲ್ಲ, ಇವರಿಗೆ ಕ್ಯಾಂಡಿಡೇಟ್ಗಳು ಇಲ್ಲ, ಚುನಾವಣೆಗೂ ನಿಲ್ಲಿಸಿಲ್ಲ ಇವರು. ಜೊತೆಗೆ ಇವರ ಮಿತ್ರ ಪಕ್ಷಗಳ್ಯಾವಿದ್ದಾವೆ ಅವರು ಕೂಡ ಈ ಬಾರಿ ಯಾರು ಸದೃಢವಾಗಿ ಓಡಾಡ್ತಾ ಇಲ್ಲ. ಯಾರು ಭಾರತೀಯ ಜನತಾ ಪಕ್ಷವನ್ನು ಸೆಣಸಬಲ್ಲ, ಅವ್ರ ಜೊತೆ ಸೆಣಸಬಲ್ಲ ಅಂತ ದಾರ್ಷ್ಟ್ಯವನ್ನು ತೋರಿಸಲಿಕ್ಕೆ ಮತ್ತಷ್ಟು ಪ್ರಬಲವಾಗಿ ಹೋರಾಟಕ್ಕೆ ಇಳಿತಾ ಇಲ್ಲ. ಈ ಬಾರಿಯ ಚುನಾವಣೆ ಮಾತ್ರ ಅತ್ಯಂತ ಕೌತುಕಮಯವಾಗಿದೆ. ಪ್ರತಿ ಕ್ಷಣಕ್ಕೆ ಜಿಜ್ಞಾಸೆಯನ್ನು ಹೆಚ್ಚಿಸ್ತಾ ಇದೆ. ಪ್ರತಿ ದಿವಸ ನಡೀತಾ ಇರುವಂಥ ವಿದ್ಯಮಾನ ನೋಡಿದಾಗೆಲ್ಲ NarendraModi ಅವರ ವಿರಾಟ ದರ್ಶನ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.